ಸೌದಿನಲ್ಲಿ major labour suppliers, major labour contractors ಅಂದರೆ ಬಂಗಾಳಿಗಳು. ಎಸ್, Bangladeshi ಗಳು. ಅವ್ರು ಎಷ್ಟು ಸೂಕ್ಷ್ಮ ಜನ ಅಂದರೆ, "ತುಮ್ ಬಂಗಾಲಿಯೇ?" "ನೈ ನೈ, ಹಮ್ Bangladeshi ಅಂತಾನೆ. ಎರಡು ಬಂಗಾಳ ಒಂದೇ ಆಗಿತ್ತು ಅಂತ ಅವ್ನು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ರೆಡಿನೇ ಇಲ್ಲ. ನೋಡಿ, ನಾವು ಎಷ್ಟು ಬೇರೆ ಬೇರೆ ಆಗ್ಬಿಟ್ಟಿದ್ದೀವಿ. ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೀತಾ ದಾಯಾದಿಗಳು ಅಂದಂಗೆ. ಅವ್ರು ನಮ್ಮ ದೇಶದ ಭಾಗವೇ ಆಗಿದ್ರು ಅದನ್ನ ಒಪ್ಕೊಳಕ್ಕೆ ಆ ಬಂಗಾಳಿಗಳು ತಯಾರಿಲ್ಲ. "ತುಮ್ ಬಂಗಾಲಿಯೇ?" "ನೈ ನೈ ನೈ, ಹಮ್ Bangladeshi ಅಂತ ಒತ್ತಿ ಒತ್ತಿ ಹೇಳ್ತಾನೆ. ನಮ್ಮ Bangladeshi, ಹಮ್ Bangladeshi ಅಂತ ಒತ್ತಿ ಹೇಳ್ತಾನೆ. ಎನಿವೆ, ಅವರು Bangladeshi ಗಳೇ ಅತ್ಯಂತ ದೊಡ್ಡ major labour suppliers, labour contractors ಅವರೇನೆ. ತುಂಬ ಸೋವಿ ಕೆಲಸ ಮಾಡೋ, ಈಗ ನೀವು ನೋಡ್ತಾ ಇದ್ದೀರಲ್ಲ ಬೆಂಗಳೂರು ಅಥವಾ ಎಲ್ಲ ಕಡೆ Bangladeshi ಗಳು ತುಂಬ ಕಡಿಮೆ ಬೆಲೆಗೆ ಬಂದು ನಿಮ್ಗೆ ಕೆಲಸ ಮಾಡಿಕೊಡೋರು ಅಲ್ವಾ? ತುಂಬ ಚೆನ್ನಾಗಿ ಮತ್ತು ತುಂಬ ಕಡಿಮೆ ಬೆಲೆಗೆ ಕೆಲಸ ಮಾಡೋರು ಅವರೇನೆ. ಹಾಗಾಗಿ ಎಲ್ಲ ಕಡೆನೂ ಅಲ್ಲೂ ಆ ಕಾಲದಿಂದನೂ ಡಿಮ್ಯಾಂಡ್ ಇತ್ತು. ಎಲ್ಲರಿಗೂ ವೀಸಾ ಸಿಗ್ತಿರಲಿಲ್ಲ, ಎಲ್ಲ ಅನ್ನಾಥರೈಸ್ ಆಗು ಸಿಕ್ಕಾಪಟ್ಟೆ ಜನ ಬಂದ್ಬಿಡೋರು. ಆಗ ತುಂಬ ಜನ ಬಂದ್ಬಿಡೋರು, ಲಕ್ಷಗಟ್ಟಲೆ ಜನ ಬರೋರು ಸೌದಿಗೆ. ಎಲ್ಲಿ ನೋಡಿದ್ರು ಅವರೇ, ಎಲ್ಲಿ ನೋಡಿದ್ರು ಅವರೇ, ಮಾರ್ಕೆಟಲ್ಲಿ ನೋಡಿದ್ರು ಅವರೇ, ಸೈಟ್ಗಳಲ್ಲಿ ನೋಡಿದ್ರು ಅವರೇ, ಊರಲ್ಲಿ ನೋಡಿದ್ರು ಅವರೇ, ಕಾರು ಟ್ಯಾಕ್ಸಿ ಎಲ್ಲಿ ನೋಡಿ ಬರೀ Bangladeshi ಗಳೇನೆ. ಸರಿ, ಹಿಂಗಿರುವಾಗ ಇವು ಸೌದಿಯವರು ಏನು ಮಾಡ್ತಾರೆ, ಸೌದಿ ಕಾನೂನು ಏನು ಮಾಡುತ್ತೆ ಅಂತಂದರೆ, ಅಲ್ಲಿಯ ಕಾನೂನು ಪಾಲಕರು ಏನು ಮಾಡ್ತಾರೆ ಅಂತಂದರೆ, ಒಂದೊಂದಾಗಿ ಒಂದೊಂದಾಗಿ ಇದನ್ನು ಹ್ಯಾಕೆ ಕಡಿಮೆ ಮಾಡ್ಕೋತಾರೆ ಅಂದರೆ, ನಮಗೂ ಎಲ್ಲ ಭಾಳ ಒಳ್ಳೆ ಪಾಠ ಇದು, ತುಂಬ ಒಳ್ಳೆ ಪಾಠ ನಮಗೂ, ನಮ್ಮ ರಾಜ್ಯಕ್ಕೆ ಎಸ್ಪೆಷಲಿ ವಲಸಿಗರಿಂದ ತತ್ತರಿಸಿ ಹೋಗ್ತಾ ಇರತಕ್ಕಂಥ ನಾವು ಏನು ಮಾಡಬೇಕು ಅಂತ ಇದೊಂದು ಪಾಠ ಚೆನ್ನಾಗಿ ಕಲಿಸ್ಕೊಡುತ್ತೆ. ಒಂದಿನ ಹಿಂಗೆ ಸೈಟಲ್ಲಿ ಕೂತಿದ್ದೆ, ಆಗ ಒಬ್ಬ police ಬಂದ. ಹಾಂ, ಎಲ್ಲ ಸೈಟ್ ಬಂದ್ ಮಾಡಪ್ಪ ಅಂತ ಅಂದ. ಎಲ್ಲ ಸೈಟ್ ಬಂದ್ ಮಾಡಿಬಿಟ್ಟೆ. ಏನೋ ಆಗದಿ ಏನಾಗ್ತಾಯಿದೆ, ನಂಗೆ ಸ್ವಲ್ಪ ಭಯ, ಏನಾಗ್ತಾಯಿದೆ ಅಂತ. ಸರಿ, ಎಲ್ಲ ಸೈಟ್ ಕೆಲಸ ನಿಲ್ಸಪ್ಪ, ಎಲ್ಲ ಕಡೆ ಕೆಲಸ ನಿಲ್ಲಿಸು ಅಂತಂದ. ನಾ ಅದೇ ಫಸ್ಟ್ ಈ police ಮುಖಾಮುಖಿ ಆಗ್ತಾ ಇರೋದು. ಆಯಿತು ಅಂದ್ಬಿಟ್ಟು ನಾನೇನು ಬೇರೆ ಹೇಳೋಕ್ಕಾಗಲೇ ಇಲ್ಲ. ಆಯಿತು, ಎಲ್ಲ ಕೆಲಸ ನಿಲ್ಸಪ್ಪ ಅಂದ್ಬಿಟ್ಟು ಎಲ್ಲರಿಗೂ ಹೇಳಿದೆ, ಮೇಸ್ತ್ರಿಗಳಿಗೆ ಹೇಳಿದೆ, ಜೂನಿಯರ್ಗಳಿಗೆ ಹೇಳಿದೆ, ಅಲ್ಲಿ ಕೆಲಸ ನಿಲ್ಸ್ರಪ್ಪ, police ಬಂದಿದ್ದಾರೆ ಅಂತ. ಅವ್ರಿಗೂ ಗೊತ್ತಿಲ್ಲ ಏನಾಗ್ತಾಯಿದೆ ಅಂತ. ನೋಡ್ತೀನಿ, ನಮ್ಮ ಸೈಟ್ ಸುತ್ತ ಒಂದು 50 police ಬಸ್ಗಳು, ಒಂದು 50 police ಬಸ್ ಬಂದು ಕವರಾಗಿ ನಿಂತ್ಬಿಟ್ಟಿದೆ. ಇವ್ರ police ಕಾರ್ಗಳಂತೆ, ಅವ್ರ ಜೀಪ್ಗಳಂತೆ, ಅವ್ರ XUVಗಳಂತೆ, ಅವರೊಂದಷ್ಟು ಜನ ಅದನ್ನು ಸೈರನ್ ಹಾಕ್ಕೊಂಡು ಬಂದು ನಿಂತ್ಬಿಟ್ಟಿದ್ದಾರೆ. ನನಗೆ ಭಯನೇ ಆಗೋಯ್ತು. ಯಾರು ಬಂದ್ರಪ್ಪ ಇಲ್ಲಿ, ಯಾರು ಟೆರರಿಸ್ಟಪ್ಪ, ಏನು ಕತೆನಪ್ಪ, ನನ್ನ ಒಳಗೆ ಎಳ್ಕೊಂಡು ಹೋಗ್ಬಿಡ್ತಾರಲ್ಲ, ಏನು ಕತೆ ಈಗ, ಮನೆಗೆ ಹೆಂಗೆ ತಿಳಿಸೋದಿದ್ದ ಅಂತ ನನಗೆ ಯೋಚನೆ ಅಲ್ಲಿಗೆ ಆಗಲೇ ಮನೆಗೆ ಬಂದ್ಬಿಟ್ಟಿತ್ತು. ಇದೇಂಗಪ್ಪ ಮನೆಗಳು, ನಾವು ಹೋಗಿ ಜೈಲ್ಗೆ ಹೊಂಟೋಗ್ಬಿಟ್ರೆ ಏನಪ್ಪ ಕತೆ ಈಗ ಅಂತ. ಅವರು ಎಲ್ಲ ಅಷ್ಟೇ ಸ್ಟ್ರಿಕ್ಟ್ ಆಗಿದ್ದಾರೆ, ಅಷ್ಟೇ ಕೂಗಾಟ ಹಾರಾಟ ಎಲ್ಲ ನಡೀತಾ ಇದೆ. ನನಗೆ ಭಯ ಒಂದು ಕಡೆಗೆ, ಕುತೂಹಲ ಇನ್ನೊಂದು ಕಡೆಗೆ, ಏನಾಗಿರ್ಬೋದು ಅಂತ ಒಂದು ರೋಚಕ ಕ್ಷಣಕ್ಕೆ ಸಾಕ್ಷಿ ಆಗ್ತೀನಲ್ಲ ನಾನು ಅಂತ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಇನ್ನೇ ನನ್ನ ಸೇರಿ ಸಂದರ್ಭ ಮಾಡ್ಬಿಡ್ತಾರಲ್ಲ ಅಂತ ಟೆನ್ಷನ್ ಇನ್ನೊಂದು ಕಡೆಗೆ. ಆದರೆ ನಮ್ಮ ಹುಡುಗರಿಗೂ ಎಲ್ಲ ಗೊತ್ತಿಲ್ಲ, ಎಲ್ಲ ಅಯೋಮಯ.
ಆವಾಗ ನಾನು ಒಬ್ಬೊಬ್ಬರನ್ನೇ ಅಬ್ಸರ್ವ್ ಮಾಡ್ತಾ ಬರುವಾಗ ದಿಗ್ಲಾಗಿದ್ದಿದ್ದು Bangladeಶಿಗಳಿಗೆ ಫುಲ್ ಹೆದರೋಗ್ಬಿಟ್ಟವ್ರೆ. ಔಸ್ಕೊಳಕ್ಕೆ ನೋಡ್ತಾ ಇದ್ದಾರೆ, ಅಲ್ಲಿ ಇಲ್ಲಿ ಹೈಡಿಂಗ್ ಪ್ಲೇಸಸ್ ಹುಡುಕ್ತಾ ಇದ್ದಾರೆ, ಸ್ಟೋರ್ ರೂಮ್ ಒಳಗಡೆ, ಈ ಕಡೆ ಆ ಕಡೆ, ಮೆಷಿನರಿ ಒಳಗಡೆ, ಅಲ್ಲಿ ಇಲ್ಲಿ ನೋಡ್ತಾ ಇದ್ದಾರೆ. ನಾನು ಇವ್ರುಗಳು ಯಾಕೆ ಔಸ್ಕೋತಾ ಇದ್ದಾರೆ, ಯಾಕೆ ಔತ್ಕೋಬೇಕು ಇವರೆಲ್ಲ ಅಂತ ನಾನು ಯೋಚನೆ ಬರ್ತಾಯಿಲ್ಲ ನನಗೆ. ನೋಡ್ತಿದ್ದಂಗೆ ನೂರಾರು ಪೊಲೀಸ್ನವ್ರು ಬಂದರು ಕಣ್ರಿ. ಬಂದು ಇರೋ ಬರೋ Bangladeಶಿಗಳನ್ನೆಲ್ಲ ಬಸ್ಸಿಗೆ ತುಂಬಿಕೊಂಡ್ರು. ಇರೋ ಬರೋ Bangladeshi ಫಸ್ಟು ಇಡೀ ಸೈಟ್ ಕವರ್ ಮಾಡಿಬಿಟ್ರು, ಯಾರು ಒಂದು ಪಿಳ್ಳೆ ಈಚೆ ಹೋಗ್ದಿದ್ದಂಗೆ. Store room, office room, pantry ಎಲ್ಲನೂ ಬಿಡ್ದಂಗೆ ಜಾಲಾಡಿದ್ರು. ಎಲ್ಲರನ್ನು ಕರ್ಕೊಂಬಂದು ಫೀಲ್ಡಿಗೆ ನಿಲ್ಲಿಸಿದ್ರು ಸೈಟಲ್ಲಿ. ಹಿಂದಿ ಅಂದರೆ ಇಂಡಿಯನ್ಸ್ ಅಂತ ಅಲ್ಲಿ ಹಿಂದಿ ಅಂತ ಕರೆಯೋದವ್ರು ನಮ್ಮನ್ನ. Hindi a side, Bangladeshi a side, Pakistani a side, ಎಲ್ಲನೂ ಬೇರೆ ಬೇರೆ ಮಾಡ್ರು. ನೀನೇನು ಕಂಡುಹಿಡಿಯೇ ಬೇಕಾಗಿಲ್ಲ, ಮಕ್ಕಳು ನೋಡ್ಬಿಟ್ರೆ ಗೊತ್ತಾಗುತ್ತೆ Bangladeಶಿಗಳು ಯಾರು ಅಂತ. ಹಾಂ, ತೆಳು ದೇಹದ ಕೃಷಕಾಯದ ಕುಳ್ಳಗಿನ ಇರೋವಂಥ Bangladeಶಿಗಳು, ಆಯಿತಾ? ಎಲ್ಲರನ್ನೂ ಅವ್ರು ಒಂದು ಗುಡ್ಡೆ, ಅವರೇ 80 ಜನ ಅಂತ ಇಟ್ಕೊಂಡ್ರೆ 100ರಲ್ಲಿ 80% Bangladeಶಿಗಳು, ಒಂದು 10% ಪಾಕಿಸ್ತಾನಿ, ಒಂದು 10% ಇಂಡಿಯನ್ಸ್. ಒಂದು ಸೈಟಲ್ಲಿ ಇದ್ದಿದ್ದೆ ಹಾಗೆ. ನಮ್ಮ ಸೈಟಲ್ಲಂತೂ ನೂರಾರು ಜನ ಇದ್ದರು, ನೂರಾರು ಜನ ಅಕ್ಷರಶಃ ಲಿಟ್ರಲಿ ಒಂದು 500-600 ಜನನೂ ಹತ್ತತ್ರ 1000 ಜನ Bangladeshi ಇದ್ದರು ನಮ್ಮ ಸೈಟಲ್ಲಿ. ಎಲ್ಲರನ್ನೂ ಬಸ್ಸಿಗೆ ತುಂಬಿಕೊಂಡ್ರು, ಕರ್ಕೊಂಡೋದ್ರು ಅಷ್ಟೆ. ಅವನು ನಾನು ಯಾಕೆ ಬಂದಿದ್ದೀನಿ, ಏನಕ್ಕೆ ತುಂಬ್ತಾ ಇದ್ದೀನಿ ಏನೂ ಹೇಳಿಲ್ಲ ಪೊಲೀಸು. ನಾವು ನೋಡ್ತಿದ್ದಂಗೆ ಸೈಟ್ ಕೆಲಸ ಹಂಗೆ ನಿಂತೋಯ್ತು. ಕೆಲಸ ಮಾಡೋರು ಹೊರಟೋದ್ಮೇಲೆ ಕೆಲಸ ಎಲ್ಲ ನಡೀತಿಲ್ಲಿ. ನಾನು ಇಮ್ಮಿಡಿಯೇಟಾಗಿ ಹೆಡ್ ಆಫೀಸಿಗೆ ಫೋನ್ ಮಾಡಿದೆ, ಈ ಥರ ಅಂತ, ಎಲ್ಲ ಸೈಟಲ್ಲೂ ಆಗ್ತಾಯಿದೆ, ಇರೋದ್ರಲ್ಲಿ ಮ್ಯಾನೇಜ್ ಮಾಡು, ಮುಂದಕ್ಕೆ ನೋಡೋಣ ಅಷ್ಟೇ ಅಲ್ಲಿಂದ ಉತ್ತರ ಬಂದಿದ್ದು. ಬೇರೆ ಬೇರೆ ಸೈಟ್ಗಳಿಗೂ ಫೋನ್ ಮಾಡಿದೆ, ಎಲ್ಲ ಸೈಟಲ್ಲೂ ಏಕಕಾಲಕ್ಕೆ ನಾವಿಲ್ಲಿ IT attack ನಡೆಯುತ್ತಲ್ಲ, ಇನ್ಕಮ್ ಟ್ಯಾಕ್ಸ್ ರೈಡ್ ನಡೆಯುತ್ತಲ್ಲ, ಒಂದೇ ಕಾಲಕ್ಕೆ ಒಬ್ಬ ಭ್ರಷ್ಟ ವ್ಯಕ್ತಿಯ 5 ಕಡೆ ಒಂದೇ ಕಾಲದಲ್ಲಿ ದಾಳಿ ಅಂತ, ಹಾಗೆ ಒಂದೇ ಕಾಲದಲ್ಲಿ ಎಲ್ಲ ಸೈಟ್ಗೂ ದಾಳಿ ಪೊಲೀಸ್ನವರು. ಇವ್ರನ್ನೆಲ್ಲ ಕರ್ಕೊಂಡೋಗಿ ಒಂದು 50,000 1 ಲಕ್ಷ ಸಂಖ್ಯೆಯಲ್ಲಿ ಕರ್ಕೊಂಡೋಗಿ ಎಲ್ಲರನ್ನೂ ವಿಮಾನ ಹತ್ತಿಸಿ Bangladesh ಕ್ಕೆ ಕರ್ಕೊಂಡು ಬಂದುಬಿಟ್ಬಿಡ್ತಾರೆ ಅವರು. ವಿಮಾನ ಹತ್ಸೋದಕ್ಕೆ ಮುಂಚೆ ಅವ್ರ I scan ಮಾಡಿಬಿಟ್ಟು ಥಂಬ್ ಪ್ರಿಂಟ್ ತೊಗೊಂಬಿಡ್ತಾರೆ, ಇವನು ವಾಪಸ್ ಬರಬಾರ್ದು ಅಂತ ಎಲ್ಲ ಅದ್ರ ಮೇಲೆ. ಆ ಥರ ಆದ ತಕ್ಷಣ Bangladesh ಯಾವಾಗಲೂ ಇವರೇ ಇದ್ದಿದ್ದು, Sheikh Hasina if I remember correctly. ಅವರು ನೆಕ್ಸ್ಟ್ ಅವರು ಪ್ರೈವೇಟ್ ಜೆಟ್ ಹತ್ಕೊಂಡು ಸೀದಾ ರಿಯಾದಿಗೆ ಬಂದು ಮಹಾರಾಜರನ್ನು ಭೇಟಿ ಮಾಡೋದು, ಸೌದಿಯ ಮಹಾರಾಜರನ್ನು, ಶೇಖ್ ಅವ್ರನ್ನ ಭೇಟಿ, ಏನು ನೀವು ಈ ಥರ ಮಾಡಿಬಿಟ್ರೆ ಹೆಂಗೆ, ನಮ್ಮವ್ರು ಊಟ ತಿಂಡಿ ಮಾಡೋದು ಹೆಂಗೆ ಅಂತ ಅವ್ರವ್ರ ಮಾತುಕತೆ ನಡೆಯೋದು. ಪುನಃ ಆಮೇಲೆ ಪುನಃ Bangladeಶಿಗಳು ಬರೋಕ್ಕೆ ಶುರು. ಇದು ಹಿಂಗೆ ನಡೀತಾನೇ ಇರುತ್ತೆ ಸೌದಿಲಿ. ಈಗ ಹೆಂಗಿದೆಯೋ ಗೊತ್ತಿಲ್ಲ ಈಗ. ಹಾಂ, ನಮ್ಮ ಕಾಲದಲ್ಲಂತೂ Bangladeಶಿಗಳನ್ನ ಒಂದೊಂದು ಸಲಿಗೆ ಒಂದು 50,000 1 ಲಕ್ಷ ತುಂಬ್ಕೊಳ್ಳೋದು, ತೊಗೊಂಡೋಗಿ ಏರ್ಪೋರ್ಟಿಗೆ ಬಿಡೋದು, ಸಾಲಿಗೆ ಒಂದು ಫ್ಲೈಟ್ ಹತ್ಸೋದು. Bangladesh ಫ್ಲೈಟ್ಸು ಸ್ಪೆಷಲ್ ಫ್ಲೈಟ್. ಇವಾಗ ನಮಗೆ ಹಬ್ಬಕ್ಕೆ, ಇವಾಗ ಗಣೇಶನ ಹಬ್ಬಕ್ಕೆ ಪೀಕ್ ಅವರ್ ಸರ್ವಿಸ್ ಎಲ್ಲ ಬಸ್ಗಳು ಊರಿಗೆ ಹೋಗಲ್ವಾ, ಹಾಗೆ ಎಲ್ಲ ಬಸ್ ಎಲ್ಲ ಫ್ಲೈಟ್ಗಳು ಡಾಕಾಗೆ ತಗೊಂಡೋಗಿ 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 ಡಂಪ್ ಮಾಡ್ಬಿಡೋದು.
ಇಲ್ಲಿ ಸೈಟಲ್ಲಿ ಕೆಲಸ ಇಲ್ಲ, ಅವೆಲ್ಲ ಅವ್ರು ಹೇಳೋದೇ ಇಲ್ಲ, ಅವ್ರಿಗೂ ಅದಕ್ಕೆ ಸಂಬಂಧನೇ ಇಲ್ಲ. That we have to make on our own arrangements. ನೀನು Bangladesh ಯಾಕೆ ತಗೊಂಡೆ? ಯಾಕೆಂದರೆ ಚೀಪಾಗಿ ವರ್ಕೌಟ್ ಆಗ್ತಾರೆ, ಅದಕ್ಕೆ ತಗೊಂಡಿದ್ಯಾ ನೀನು ಅಂತ. ಅವರು ಏನು ಅಥೆಂಟಿಕ್ ಆಗಿ ಬಂದರು, ಅನ್ಅಥೆಂಟಿಕ್ ಆಗಿ ಬಂದರು, ಅನ್ಆಥರೈಸ್ ಆಗಿ ಬಂದರು, ಏನಾರು ಕೇಳಿದ್ಯಾ ನೀನು? ಸೊ ನೀನು ಅವೆಲ್ಲ ಏನು ಮಾತಾಡೋಂಗಿಲ್ಲ. ಹೀಗೆ Bangladeಶಿಗಳನ್ನು ತಗೊಂಡೋಗಿ ತಗೊಂಡೋಗಿ ಅವ್ರ ದೇಶಕ್ಕೆ ಬಿಟ್ಬಿಟ್ಟು ಬರ್ತಾಯಿದ್ರು. ಅದೊಂದಕ್ಕೂ ನಾನು ಸಾಕ್ಷ್ಯ. ಎಷ್ಟು ಕಷ್ಟ ಆ ದೇಶದಲ್ಲಿ ಕೆಲಸ ಮಾಡೋದು ಅನ್ನೋದು ನನಗೆ ಆಗ ಅರಿವಾಗ್ತಾಯಿತ್ತು. ಇಂತಿಪ್ಪ ಕಾಲದಲ್ಲಿ ಅಲ್ಲಿ ಸ್ಯಾಂಡ್ ಸ್ಟಾರ್ಮ್ ಬಂತು, ಮರಳು ಬಿರುಗಾಳಿ. ನೀವು ಜೀವನದಲ್ಲಿ ಅದೊಂದು ಒಂದ್ಸಲ ಅನುಭವಿಸ್ಬೇಕ್ರಿ, ಸ್ಯಾಂಡ್ ಸ್ಟಾರ್ಮ್ ಅಂದರೆ ಏನು ಅಂತ. ಆಫೀಸಲ್ಲಿ ಕೂತ್ಕೊಂಡು ಕಿಟಕಿಲಿ ಸ್ಯಾಂಡ್ ಸ್ಟಾರ್ಮ್ ನೋಡೋದಲ್ಲ, ಅಲ್ಲೋ ನಿಂತ್ಕೋಬೇಕು. ಏನು ಕಾಣಲ್ಲ ನಿಮ್ಗೆ, ಏನೇನು ಕಾಣಲ್ಲ, ಲೈಕ್ ಏನು ಕಾಣಲ್ಲ, ಮರಳಿನ ಪರದೆ. ಕಣ್ಣು ಮುಚ್ಕೊಂಬಿಟ್ರೆ ನೀವು ಕಿವಿ ಒಳಗೆ ಮೂಗೊಳಗೆ ಎಲ್ಲ ಹೊಟ್ಟೋಗ್ಬಿಡ್ತು. ಒಂದೊಂದು ವಾರ ಬೇಕು ಇದನ್ನೆಲ್ಲ ತೆಗಿಯೋಕ್ಕೆ. ಚರ್ಮ ಗಿರ್ಮ ಇಲ್ಲಿ ಅಂಟ್ಕೊಂಡಿರೋ ಮರಳು ತೆಗಿಯೋಕ್ಕೆ 3 ದಿವಸ ಬೇಕು ನಮಗೆ. ಎಷ್ಟು ಸ್ನಾನ ಮಾಡಿದ್ರೂ ಹೋಗಲ್ಲ, ಅಷ್ಟು ತಿನ್ನು. ಆ ಗಾಳಿ ಬೀಸುತ್ತೆ 3 ದಿನ, ನಿಮ್ಗೆ ಏನೇನು ಕಾಣಲ್ಲ. ಸ್ಯಾಂಡ್ ಸ್ಟಾರ್ಮ್ ಬಂದ್ಬಿಟ್ರೆ ಕೆಲಸನೇ ಮಾಡೋಕ್ಕಾಗಲ್ಲ. ನಾವೆಲ್ಲ ಬಿಟ್ಬಿಟ್ಟು ಬಂದು ಸುಮ್ಮನೆ ಕೂತಿರ್ತೀವಿ ಅಷ್ಟೇ, ನೋಡ್ತಾ ಇರ್ತೀವಿ ಅದನ್ನ. ಅದು ಕೆಲಸ ಬಿಟ್ಬಿಟ್ಟು ಸೈಟಿಂದ ಆಫೀಸಿಗೆ ಬರೋ ಅಷ್ಟೊತ್ತಿಗೆ ಅಷ್ಟು ನಿಮ್ಗೆ ತುಂಬೋಗಿರುತ್ತೆ. ನಾ ಪೂರ್ತಿ ಇದನ್ನು ಮುಚ್ಕೊಂಡಿರ್ತಿದ್ದೆ. ಅರ್ಬಿಗಳು ಹಾಕೋತಾರಲ್ಲ, ಇದು ಕಾಷಾಯ ವಸ್ತ್ರ ಥರ ಇರ್ತಲ್ಲ, ಆ ರೀತಿ ನೋಡಿ ಫೋಟೋ ನಾನು ಹಾಕೊಂಡಿರ್ತಾಯಿದ್ದೆ. ಅದೆಲ್ಲ ಹಾಕೊಂಡು ಸಂಪೂರ್ಣ ಮುಚ್ಕೊಂಡು ಕೆಲಸ ಮಾಡ್ತಾಯಿದ್ವಿ ನಾವು. ಯಾವ ಯಾವ ಟೈಮಲ್ಲಿ ಸ್ಯಾಂಡ್ ಸ್ಟಾರ್ಮ್ ಬಂದ್ಬಿಡುತ್ತೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಆ ಬಿಸಿಲು, ಆ ಧೂಳು, ಅದನ್ನೆಲ್ಲ ತಡಿಬೇಕು ಅಂದ್ರೆ ಅದು ಬೇಕೇ ಬೇಕು. ಹಿಂಗೆ ಪೂರ್ತಿ ಪೂರ್ತಿ ಇವೆಲ್ಲ ಕವರ್ ಮಾಡ್ಕೊಂಡು ಬರೀ ಕಣ್ಣು ಮಾತ್ರ ಬಿಟ್ಕೊಂಡು ಕೆಲಸ ಮಾಡಬೇಕಲ್ಲಿ. ಇಲ್ಲದೇ ಆ ಸೆಕೆ ನಿಮ್ಗೆ ತಡೆಯೋಕ್ಕಾಗಲ್ಲ, ಬಡ್ದಾಕ್ಬಿಡುತ್ತೆ. ಅಂಥ ಕಾಲದಲ್ಲಿ ಸ್ಯಾಂಡ್ ಸ್ಟಾರ್ಮ್ ಎಂಥದ್ದು. ಆ ಬಿರುಗಾಳಿ, ಆ ಬಿಸಿ ಬಿಸಿ, ನಿಮಗೆ ಬಿಸಿ ಮರಳು ನಿಮ್ಮ ಮೇಲೆ ಎರಚ್ದಂಗೆ ಅದನ್ನು ಲೆಕ್ಕ. ಅದು ಆ ಬಿರುಗಾಳಿ ಅಂದರೆ ಬಿಸಿ ಮರಳು ನಿಮ್ಮ ಮೇಲೆ ಎರಚ್ದಂಗೆ ಸಂಪೂರ್ಣ ನಿಮ್ಮ ಬೂಟು, ಸಾಕ್ಸು, ಬಟ್ಟೆ ಬರೆ, ನೀವು ಎಷ್ಟು ಥರ ಜಾಕೆಟ್ ಹಾಕೊಂಡು ಏನು ಹಾಕೊಂಡು ಬ್ಲೌಸು ಇಲ್ಲಿ ಎಲ್ಲ ಕಡೆ ಹೊರಟೋಗುತ್ತೆ ರೀ. ಕಿವಿ ಕಿವಿ ಸಂಧಿ, ಈ ಸಂಧಿಯಿಂದ ಮೂಗು ಸಂಧಿಯಿಂದ ಕಣ್ಣೊಳಗಡೆಯಿಂದ ಹಿಡಿದು ತಲೆಯಿಂದ ಹಿಡಿದು ಎಲ್ಲ ಕಡೆ ಹೊರಟೋಗುತ್ತೆ. 3 3 4 4 ದಿನ ಬೇಕು ಅದೆಲ್ಲ ತೆಗಿಯೋಕ್ಕೆ ನಮಗೆ. ಇದೆಲ್ಲ ಉಜ್ಜಿ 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 ತೆಗಿಬೇಕು. ಹಾಗೆ ನಿಮ್ಗೆ ಇನ್ನೊಂದು ಹೇಳೋದು ಮರ್ತಿದ್ದೆ. ನಾ ಗಲ್ಫಲ್ಲಿ ಇದ್ದಷ್ಟು ದಿನ complete shaved head, complete shave ಮಾಡಿಬಿಟ್ಟಿದ್ದೆ. ಯಾರು ಬೆಳಿಗ್ಗೆ ತಲೆ ಬಾಚಾರ ಅದೊಂದು ಕೆಲಸ ತಪ್ಪೋಯ್ತದಲ್ಲ ಅಂತ. ಪ್ರತಿ ತಿಂಗಳಲ್ಲ, ಪ್ರತಿ 15 ದಿವಸಕ್ಕೆ ಹೋಗೋದು ತಲೆ ಶೇವ್ ಮಾಡಿಸ್ಬಿಡೋದು, ಕಂಪ್ಲೀಟ್ ತಲೆ ಶೇವ್ ಮಾಡಿಸ್ಬಿಡೋದು. ತಲೆ ಕೂದಲೇ ಬಿಡ್ತಿರ್ಲಿಲ್ಲ. ಊರಿಗೆ ಬರಬೇಕು ಅಂತ 3 ತಿಂಗಳು ಮುಂಚೆ ಡಿಸೈಡ್ ಮಾಡಿದಾಗ ಅವಾಗ ಬಿಡೋದು. ಊರಿಗೆ ಬರಬೇಕು ಅಂದಾಗ ಕೂದಲು ಒಂದು 3 ತಿಂಗಳು ಮುಂಚೆ ಡಿಸೈಡ್ ಮಾಡ್ಕೊಳ್ಳೋದು, ಹೋಗೋಣ ಈಗ ಜನವರಿಗೆ ಹೋಗೋಣ ಊರಿಗೆ ಅಂತ ಡಿಸೈಡ್ ಮಾಡ್ಕೊಂಡ್ರೆ ಈಗಲಿಂದ ಕೂದಲು ಬಿಡೋದು. ಹಾಗೆ ಇಲ್ಲದೇ complete shaved head, complete shave ಮಾಡ್ಕೊಂಡ್ಬಿಟ್ಟಿದ್ದೆ. ಭಾಳ ಚೆನ್ನಾಗಿತ್ತು ಅದು, ಅದೊಂಥರ ಭಾಳ ಚೆನ್ನಾಗಿತ್ತು.
ಅದೊಂಥರ. ಯಾಕೆಂದರೆ ಇದೆಲ್ಲ ಗೊತ್ತಿತ್ತು ನನಗೆ, ಈ ಸ್ಯಾಂಡ್ ಸ್ಟಾರ್ಮು ಇನ್ನೊಂದು ಮತ್ತೊಂದು, ಈ ಎಷ್ಟು ಹಿಂಸೆ ಆಗುತ್ತೆ ಅದರಿಂದ ಅಂತೆಲ್ಲ. ಅಲ್ಲಿ ಹೋಗಿ ಕೆಲವೇ ದಿನಕ್ಕೆ ನಾನು ತಿಳ್ಕೊಂಬಿಟ್ಟೆ, ಈ ತಲೆ ಕೂದಲಿದ್ದು ಇರೋದಕ್ಕೆ ಇರೋದೇ ಪ್ರಾಬ್ಲಮ್ ಜಾಸ್ತಿ, ಇಲ್ಲದೆ ಇರೋದಕ್ಕಿಂತ ಅಂದ್ಬಿಟ್ಟು ತಲೆ ಕೂದಲು ಶುರು ಮಾಡ್ಬಿಟ್ಟೆ. ಇಷ್ಟೆಲ್ಲ ತಗೊಂಡ್ರು ಸನ್ ಸ್ಟ್ರೋಕ್ ಹೊಡೀತು ಒಂದಿನ. ಅದು ಹೆಂಗೆ ಹೊಡೆಯುತ್ತೆ ಅಂದರೆ ನಿಮಗೆ ಬಿಸಿಲಲ್ಲಿ ಅವತ್ತು ನಿಂತಿರ್ತೀರ, ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಅಮೋಘವಾದಂಥ ಬಿಸಿಲು ಬಡಿತಾ ಇರುತ್ತೆ, ಟೆಂಪ್ರೇಚರ್ ಜಾಸ್ತಿ ಇದೆ ಇವತ್ತು ಅಂತ ಎಲ್ಲ ಕಡೆ ಅಲಾರ್ಮ್ ಕೊಟ್ಟಿರ್ತಾರೆ. ಹಂಗಾದ್ರೂ ಕೆಲಸ ಮಾಡ್ತಾನೆ ಇರ್ತೀವಿ, ಏನು ಕೆಲಸದ್ದೇನು ನಿಲ್ಲಿಸಲ್ಲ ನಾವು, ಕೆಲಸ ಮಾಡ್ತಾನೆ ಇರ್ತೀವಿ. ಯಾರೋ ನಿಮಗೆ ಪಠಾರ ಅಂತ ಈ ಕಪಾಲ ಕೊಡ್ದಂಗೆ ಆಗುತ್ತೆ ರೀ ನಿಮಗೆ, ಇಲ್ಲಿಗೆ ಇಂಥ ಜಾಗಕ್ಕೆ ಬಲವಾದ ಹೊಡೆತ ಬೀಳುತ್ತೆ ನಿಮಗೆ. ಬಿದ್ದ ತಕ್ಷಣ ಜ್ಞಾನ ತಪ್ಪಿದಾಗ್ತೀವಿ ಅಷ್ಟೆ. ನನಗೆ ಯಾರು ಪಠಾರ ಅಂತ ಹೊಡೆದಂಗೆ ಆಯ್ತು, ಯಾರಪ್ಪ ಅಂತ ತಿರಂಗೇ ಇಲ್ಲ, ಹಂಗೆ ಬಿದ್ದೋಗ್ಬಿಟ್ಟೆ ನಾನು, ಮುಗೀತು. ಕಣ್ಬಿಟ್ಟು ನೋಡ್ರೆ ಹಾಸ್ಪಿಟ್ಲು ಅಷ್ಟೆ. ಏನಕ್ಕೆ ಅಂತಂದರೆ ಏನಿಲ್ಲ, ಸನ್ ಸ್ಟ್ರೋಕ್ ಹೊಡೆದಿದೆ ಅಷ್ಟೇ, ರೆಸ್ಟ್ ತಗೋ, 2 ದಿನ ಸರಿ ಹೋಗುತ್ತೆ, ಆಮೇಲೆ ಎಲ್ಲ ಅಂತ. ಆಗ ನನಗೆ ಅರ್ಥ ಆಯ್ತು ನಿಮಗೆ ಲಾಸ್ಟ್ ಎಪಿಸೋಡ್ಸಲ್ಲೆಲ್ಲ ಹೇಳಿದ್ನಲ್ಲ, ಯಾಕೆ ನಮ್ಮ ಡ್ರೈವರು ಗ್ಲೂಕೋಸ್ ವಾಟರು ಇನ್ನೊಂದು ವಾಟರ್ ಇಟ್ಟಿದ್ದ ಅಂತ. ಅದು ಕುಡಿತಾ ಇರ್ಬೇಕು ನೀವು ಯಾವಾಗಲೂ, ಅದನ್ನ ಆ ORS ಕುಡಿತಾನೇ ಇರ್ಬೇಕು ನೀವು. ಒಂಚೂರು ವಾಟರ್ ಲೆವೆಲ್ಲು ಗ್ಲೂಕೋಸ್ ಲೆವೆಲ್ ಬಾಡಿಲಿ ಕಡಿಮೆ ಆದ್ರೂ ಪಠಾರ್ ಅಂತ ಹೊಡೆಯುತ್ತೆ ಸೂರ್ಯ. ಅದಕ್ಕೆ ಆ್ಯಂಬುಲೆನ್ಸ್ಗಳು ಸೈಟಲ್ಲಿ ತಿರುಗ್ತಾ ಇರುತ್ತೆ, ಆ್ಯಂಬುಲೆನ್ಸ್ಗಳು ತಿರುಗ್ತಾನೇ ಇರುತ್ತೆ ಸೈಟಲ್ಲಿ. ಇಂಥವು ಆದ ತಕ್ಷಣ ಎತ್ಕೊಂಡೋಗಿ ಹಾಸ್ಪಿಟ್ಲ್ಗೆ ಹಾಕ್ತಾರೆ, ಇಂಥವು ಆದ ತಕ್ಷಣ ಎತ್ಕೊಂಡೋಗಿ ಹಾಸ್ಪಿಟ್ಲ್ಗೆ ಹಾಕ್ತಾರೆ. ಇಂಥವೇನು ಆಗದೇ ಇದ್ದಂಗೆ ನೋಡ್ಕೋಬೇಕಾದ್ದು ಇಂಜಿನಿಯರ್ ಕರ್ತವ್ಯ. ಸೈಟಲ್ಲಿ ಆಕ್ಸಿಡೆಂಟ್ ಆಗದೇ ಇದ್ದಂಗೆ ನೋಡ್ಕೋಬೇಕಾದ್ದು ಸೇಫ್ಟಿ ಅನ್ನೋದು ಭಾಳ ಭಾಳ ಮುಖ್ಯ. ಇಷ್ಟೆಲ್ಲ ಆದ್ರೂ ಎಕ್ಸ್ಟ್ರೀಮ್ ಟೆಂಪ್ರೇಚರ್ಸಲ್ಲಿ ಇವೆಲ್ಲ ಆಗ್ಬಿಡುತ್ತೆ, ಅನ್ಅವಾಯ್ಡಬಲ್. ಅಂಥದ್ದೊಂದು ಘಟನೆಗೂ ನಾನು ಸಾಕ್ಷಿ ಆದೆ. ಸರಿಯಾದ ಹೊಡೆತ ಬೀಳುತ್ತೆ ನಿಮಗೆ. 2 ದಿನ ಬೇಕು ಅದರಿಂದ ಈಚೆ ಬರೋಕ್ಕೆ, ನಿಮಗೆ 2 ದಿನ ಬೇಕು. 2-3 ದಿನ ಆದಮೇಲೆ ನಿಮ್ಗೆ ಸ್ವಲ್ಪ ಒಂದು ದಿನಕ್ಕೆ ಹೆಚ್ಚು ವಯಸ್ಸು ಚಿಕ್ಕದಿತ್ತಲ್ಲ, ಸೊ ಒಂದಿನ 2 ದಿನಕ್ಕೆಲ್ಲ ರೆಡಿ ಆಗಿಬಿಡ್ತೀವಿ. ಆದ್ರೆ ಅವ್ರು ನಮ್ಮನ್ನು ಕಳ್ಸಲ್ಲ, ಯಾಕೆ ಬೇಕು ಇವ್ನು ಸವಾಸ, ಪುನಃ ಹೋಗಿ ಬಿದ್ಗಿದ್ದು ಹೋಗ್ಬಿಟ್ಟ ನೀವು ಅಂತ. ಆಮೇಲೆ ಸರಿ ಹೋಗುತ್ತೆ. ಅದು ನನಗೆ ಪಾಸ್ ಕೊಡಿ ಹೇಳ್ತೀನಿ.